ಡೇಂಜರ್ ಡೇಂಜರ್ ಡೇಂಜರ್. ಇನ್ನು ಇಪ್ಪತ್ತೈದು ದಿನಗಳಲ್ಲಿ ದಕ್ಷಿಣ ಭಾರತಕ್ಕೆ ಕಾದಿದೆಯಂತೆ ಮಹಾಗಂಡಾಂತರ. ಎಸ್, ದಕ್ಷಿಣ ಭಾರತ ಫುಲ್ ರೆಡ್ ಅಲರ್ಟ್ ಘೋಷಣೆಯನ್ನ ಮಾಡಿದ್ದಾರೆ ಈಗ ಕಿರಣ್ ಕುಮಾರ್ ಗುರೂಜಿಯವರು. ಉತ್ತರ ಈಶಾನ್ಯ ಭಾರತದಲ್ಲಿ ಪ್ರಾಕೃತಿಕ ವಿಕೋಪ, ಮನುಷ್ಯನ ಕೃತ್ಯ ವಿಕೋಪಕ್ಕೆ ಗ್ಯಾರಂಟಿ ಆಗುತ್ತಂತೆ. ಇವರ ಮಾತೇ ವೇದವಾಕ್ಯ. ಈಗ ಇವರು ನುಡಿದಂತೆ ನಡೀತಾ ಇರೋದೇ ರೋಚಕ ಸಂಗತಿಯಾಗಿದೆ. ಕಿರಣ್ ಕುಮಾರ್ ಗುರೂಜಿಯಿಂದ ಹೊಸ ಭವಿಷ್ಯವೊಂದು ಹೊರಬಿದ್ದಿದೆ. ಈಗ ಅನೇಕ ಭವಿಷ್ಯವಾಣಿ ನುಡಿದಿರುವಂತಹ ಕೀರ್ತಿ ಇವರದ್ದು. ಮುಂದಿನ ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳು ಫುಲ್ ಡೇಂಜರ್ ಡೇಂಜರ್ ಡೇಂಜರ್. ಭಾರತಕ್ಕೆ ಕರಾಳ ದಿನವಾಗಿರುತ್ತಂತೆ ಮುಂದಿನ ಇಪ್ಪತ್ತೈದು ದಿನಗಳು. ಇಡೀ ಜಗತ್ತೇ ದಕ್ಷಿಣ ಭಾರತವನ್ನ ತಿರುಗು ನೋಡುವಂತಾಗುತ್ತಂತೆ. ಕೇಳಿ ಕಂಡರಿಯದಂತಹ ದುರಂತಗಳು ನಡೆಯುತ್ತಂತೆ. ದಕ್ಷಿಣ ಭಾರತದಲ್ಲಿ ಮುಂದಾಗುವಂತಹ ಅನಾಹುತಗಳ ಸುಳಿವನ್ನ ನೀಡಿದ್ದಾರೆ ರಾಹುಕೇತು ಗುರೂಜಿ, ಕಾಲಬ್ರಹ್ಮ ಅಂತಾನೆ ಖ್ಯಾತಿ ಪಡೆದಿರುವಂತಹ ಕಾಲಜ್ಞಾನಿ ಕಿರಣ್ ಕುಮಾರ್ ಗುರೂಜಿ. ಹಾಗಿದ್ರೆ ಏನ್ ಹೇಳಿದ್ದಾರೆ, ಏನ್ ಗಂಡಾಂತರ, ಬನ್ನಿ ಕೇಳೋಣ.
ಬರಲಿರುವಂತಹ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಇಡೀ ದಕ್ಷಿಣ ಭಾರತಕ್ಕೆ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದ್ದೀನಿ. ಈ ಹಿಂದೆ ನಾವು ರಾಜಕಾರಣಿಗೆ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡಿದ್ವಿ, ಆದರೆ ಇವಾಗ ಇಡೀ ದಕ್ಷಿಣ ಭಾರತ ಸಮೇತವಾಗಿ ರಾಜಕಾರಣಿಗಳಿಗೂ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಮಾಡ್ತಾ ಇದ್ದೀವಿ. ಏನಾಗಬಹುದು ಈ ರೆಡ್ ಅಲರ್ಟಲ್ಲಿ, ಏನಾಗಬಹುದು ಈ ಬರಲಿರುವಂಥ ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಅಂತಂದರೆ, political violation, C D scams, C D ಅಂತಹ ದುರಂತಗಳು ಮತ್ತು ದೊಡ್ಡದಾದಂತಹ ಪ್ರಾಕೃತಿಕ ವಿಪ್ ವಿಪತ್ತುಗಳು, ಸಿವಿಲ್ ವಾರ್ಗಳು, ಸಡನ್ನಾಗಿ ಉಲ್ಬಣಗೊಳ್ಳುವಂತಹ ದುರಂತಗಳು ಈ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಡೆದೇ ನಡೆಯುತ್ತೆ. ಈ ಒಂದು ನಡೆದಿರುವಂಥ ಸಂಗತಿಗಳು ಇಡೀ ವರ್ಷಾನುಗಟ್ಟಲೆ ಚರ್ಚೆ ಆಗುತ್ತೆ. ನಡೆಯೋದು ಮಾತ್ರ ಇಪ್ಪತ್ತು ಇಪ್ಪತ್ತೈದು ದಿನಗಳ ಒಳಗಡೆನೆ ಆ ದೊಡ್ಡ ದುರ್ಘಟನೆ, ಅದರ ಚರ್ಚೆ ಮಾತ್ರ ಇಡೀ ವರ್ಷಾನುಗಟ್ಟಲೆ ಇರುತ್ತೆ. ಸೊ ಇಲ್ಲಿ ಏನಾಗ್ತಾ ಆಗುತ್ತೆ ಅಂತಂದರೆ, ಈ ಒಂದು ಪ್ರಾಕೃತಿಕ ವಿಕೋಪ ಅಥವಾ ಮನುಷ್ಯಕೃತ ವಿಕೋಪ ಈ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ಇಡೀ ಜಗತ್ತೇ ದಕ್ಷಿಣ ಭಾರತದ ಕಡೆ ತಿರುಗಿ ನೋಡುವ ಹಾಗೆ ಮಾಡುತ್ತೆ. ಸೊ ಅದಕ್ಕೆ ನಾವು ಈ ಬರಲಿರುವಂತಹ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಆದಷ್ಟು ಜಾಗೃತೆಯಿಂದಿರಬೇಕು. ಆದಷ್ಟು ಕೋಮುಗಲಭೆ, civil war, political violation, C D scams, scandals ಇವುಗಳಿಂದ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನೀವು ಬೇಡ ಅಂದರೂ ಹುಡ್ಕೊಂಡು ಹುಡ್ಕೊಂಡು ಇಪ್ಪತ್ತೈದು ದಿನಗಳಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಮಹಾನ್ ದೊಡ್ಡ ನ್ಯೂಸ್ ಆಗಿಬಿಡುತ್ತೆ. ಇಡೀ ಜಗತ್ತೇ ಈ ದ ದಕ್ಷಿಣ ಭಾರತ ತಿರುಗಿ ನೋಡುವಂಥ ದೊಡ್ಡ ಸುದ್ದಿ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಈ ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಹುಷಾರಿಂದಿರೋಣ, ಜಾಗೃತಿಯಿಂದಿರೋಣ. ಮಾತು ಮಾತಾಡಬೇಕಾದ ಹುಷಾರಿರಲಿ, ನಿಮ್ಮ ನೀತಿ ನಡವಳಿಕೆ ಹುಷಾರಿರಲಿ, ನೀವು ವಿಶೇಷವಾಗಿ ನೀವು ಮಾಡುವಂತಹ ಕರೆ, ನೀವು ಮಾಡುವಂತಹ ಸಂದರ್ಶನಗಳಲ್ಲಿ ನೀವು ಜಾಗೃತಿಯಿಂದ ಇರಬೇಕಾಗಿ ಇರಬೇಕು. ಇಪ್ಪತ್ತು ಇಪ್ಪತ್ತೈದು ದಿನಗಳವರೆಗೂ ಇಡೀ ದಕ್ಷಿಣ ಭಾರತಕ್ಕೆ ನಾವು ರೆಡ್ ಅಲರ್ಟ್ ಅಂತ ಘೋಷಿಸ್ತೀವಿ. ಇದು ಪ್ರಾಕೃತಿಕದಿಂದ ಪ್ರಾಕೃತಿಕ ವಿಕೋಪದಿಂದ ಆಗ್ಬೋದು ಅಥವಾ ಮನುಷ್ಯಕೃತ ವಿಕೋಪದಿಂದ ಆಗ್ಬೋದು. ಬಟ್ ದಕ್ಷಿಣ ಭಾರತಕ್ಕೆ ಗಂಡಾಂತರ ಒಂದು ಕಾಯ್ದಿದೆ. ಇದು ಮಾತ್ರ ಪರಮೇಶ್ವರನಾಣಿಗೂ ಸತ್ಯ. ಇಪ್ಪತ್ತು ಇಪ್ಪತ್ತೈದು ದಿನಗಳಲ್ಲಿ ನಡೆದೇ ನಡೆಯುತ್ತೆ, ಪರಮೇಶ್ವರಾಣಿಗೂ ಸತ್ಯ. ಇದು ಮಾತ್ರ ಭಯಂಕರವಾಗಿರುತ್ತೆ. ಹಿಂದೆ ಪ್ರಜ್ವಲ್ ರೇವಣ್ಣಂದು ಒಂದು ಸ್ಕ್ಯಾಮ್ ನೋಡಿದ್ವಿ, ಅದು ಬರೇ ಒಂದು ತುಕುಡಿ, ಅದಕ್ಕಿಂತ ದೊಡ್ಡ ಪ್ರಮಾಣಕ್ಕೆ ಇವಾಗ ನಡೆಯುತ್ತೆ ಇವಾಗ. ಸೊ ಅದಕ್ಕೆ ನಾವೆಲ್ಲರೂ ಮುಂಜಾಗ್ರತೆಯಿಂದ ವರ್ತಿಸೋಣ, ಮುಂಜಾಗ್ರತೆಯಿಂದ ಇರೋಣ ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸೋಣ.